ಹಾಯ್ ವೀಕ್ಷಕರೇ, ಮಂಡ್ಯದ ಸಂಕ್ರಾಂತಿ ಸಂಭ್ರಮದ ಮುಂದುವರೆದ ದೃಶ್ಯಾವಳಿಗಳ ವಿಡಿಯೋ ಇದು. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಮ್ಮೆಲ್ಲರಿಗೂ ದೇವರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಲಭಿಸಲಿ ಅಂತ ಕೇಳ್ತಾ ಬನ್ನಿ ವಿಡಿಯೋ ನೋಡೋಣ. ದಯವಿಟ್ಟು ಯಾರೂ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ, ವಿಡಿಯೋ ಚೆನ್ನಾಗಿದೆ, ಪೂರ್ತಿ ನೋಡಿ ವಿಡಿಯೋನ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಫ್ರೀಯಾಗಿರ್ತದೆ. ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್ ಪಕ್ಸ್ ಪ್ರೆಸ್ ಮಾಡಿ, ನಂತರ ಆಲ್ ಬಟನ್ ಬರ್ತದೆ, ಆಲ್ ಬಟನ್ ಪ್ರೆಸ್ ಮಾಡಿ. ಈಗ ಮಾಡೋದ್ರಿಂದ ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ, ನಿಮಗೆ ವಿಡಿಯೋ ನೋಡೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಹೊಸ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ. ನೋಡಿ, ಐದು ಸಾಲುಗಳಲ್ಲಿ ಬೆಂಕಿ ಹಚ್ಚಲು, ಕಿಚ್ಚಾಯಿಸಲು, ಬೆಂಕಿ ಹಚ್ಚಲು ಹುಲ್ಲನ್ನು ಹಾಕಿ ಪೂಜೆ ಮಾಡ್ತಿದ್ದಾರೆ. ಪೂಜೆ ನೆರವೇರ್ತಾ ಇದೆ. ಕಿಚ್ಚಾಯಿಸೋಕೆ ಈ ರೀತಿಯಾಗಿ ಮೊದಲು ಪೂಜೆ ಮಾಡಿ ನಂತರ ಕಿಚ್ಚಾಯಿಸ್ತಾರೆ. ನೋಡಿ, ಎಷ್ಟು ಸಂಭ್ರಮದಲ್ಲಿ ಜನ ಕಾತುರದಿಂದ ಕಾದು ನಿಂತಿದ್ದಾರೆ ಬಸವಣ್ಣರ ಓಡುವ ದೃಶ್ಯ ನೋಡಲು. ನೋಡಿ, ಬೆಂಕಿ ಹಚ್ಚುತ್ತಿದ್ದಾರೆ, ಕಿಚ್ಚು ಕಿಚ್ಚು ಹಚ್ಚುತ್ತಿದ್ದಾರೆ. ಬೆಂಕಿಯ ಮತ್ತೊಂದು ಪದ ಕಿಚ್ಚು. ಕಿಚ್ಚಾಯಿಸ್ತಾರೆ ಅನ್ನೋದು ಪದಕ್ಕೆ ಇದು ಸರಿಯಾದ ದೃಶ್ಯ ಇದು. ನೋಡಿ, ಎಲ್ಲ ಸಾಲುಗಳು, ಐದು ಸಾಲುಗಳನ್ನೂ ಇಲ್ಲಿ ಬೆಂಕಿ ಹಚ್ಚಿದ್ದಾರೆ. ಕಿಚ್ಚು ದಗದಗನೆ ಉರಿತಿದೆ ನೋಡಿ. ಬರ್ತಾ ಇದ್ದಾರೆ, ಬಂದಿದ್ದಾರೆ ಬಸವಣ್ಣರು ನೋಡಿ. ಎಲ್ಲ ನುಗ್ತಾ ಇದ್ದಾರೆ, ಎಲ್ಲ ಜಂಪ್ ಮಾಡಿ ನೆಗಿತಿದ್ದಾರೆ, ಓಡ್ತಿದ್ದಾರೆ.
ಏನು ದಿನವೆಲ್ಲ ಕಾದಿದ್ರು ಜನಗಳು ಈ ದೃಶ್ಯ ನೋಡೋದಕ್ಕೆ. ನೋಡಿ ಎಷ್ಟು ಸುಂದರವಾಗಿದೆ ದೃಶ್ಯ, ನೋಡೋಕ್ಕೆ ಒಂದೊಂದು ಆನಂದವಾಗಿದೆ ದೃಶ್ಯ. ನೋಡಿ ಆ ರೀತಿ ಉರಿಯುವ ಬೆಂಕಿಯಲ್ಲೇ ಯಾವ ರೀತಿ ಓಡ್ತಾ ಇದ್ದಾರೆ ಬಸವನ ಹಿಡ್ಕೊಂಡು ಯುವಕರು. ನಮ್ಮ ಸನಾತನ ಧರ್ಮದ ಉಳಿವಿಗಾಗಿ, ಬೆಳೆಸೋದಕ್ಕಾಗಿ ಯುವ ಜನತೆ ಎಷ್ಟು ಸಂಭ್ರಮದಿಂದ ಓಡ್ತಿದ್ದಾರೆ ನೋಡಿ. ನೋಡಿ ಅದ್ಭುತ. ಒಂದು ಸ್ವಲ್ಪ ಯಾಮಾರಿದ್ರೂ ಜೀವಕ್ಕೆ ಆಪತ್ತಿದೆ. ಆ ಜೀವವನ್ನೇ ಪಣಕ್ಕಿಟ್ಟು ಯಾವ ರೀತಿ ಓಡ್ತಿದ್ದಾರೆ ನೋಡಿ ಯುವ ಜನತೆ. ನೋಡಿ ಆನಂದಮಯ. ಯಾರು ವೀಕ್ಷಕರು ವಿಡಿಯೋ ನೋಡ್ತಾ ಇದ್ದೀರಿ, ಪೂರ್ತಿ ವಿಡಿಯೋ ನೋಡಿ. ಇನ್ನು ಸಂಪ್ರದಾಯದ ಪೂಜೆ ದೃಶ್ಯ ಕೂಡ ಇದೆ, ಮುಂದೆ ಬರ್ತದೆ, ನೋಡ್ತಾರೆ. ಹಾಗೆ ವಿಡಿಯೋ ಯಾರು ನಿಲ್ಲಿಸಬೇಡಿ, ಪೂರ್ತಿ ನೋಡಿ. ಈ ಪಿರ್ ಪೂರ್ತಿ ನೋಡೋದ್ರ ಮುಖಾಂತರ ನಮ್ಮ ಸನಾತನ ಧರ್ಮವನ್ನು ನೀವು ಕೂಡ ಉಳಿಸಿ ಬೆಳೆಸಿ ಪ್ರೋತ್ಸಾಹಿಸಿ. ನೋಡಿ ಎಲ್ಲ ಪುಟ್ಟ ಪುಟ್ಟ ಹುಡುಗರು ಕೊನೆಯ ಹಂತದಲ್ಲಿ ಎಲ್ಲ ಬರ್ತಾ ಇದ್ದಾರೆ. ಏನಪ್ಪ ಸ್ಟಾರ್ಟಿಂಗು ತೋರಿಸಿದ್ವಲ್ಲ, ಸಣ್ಣ ಹುಡುಗರು ಕೂಡ ಸಣ್ಣ ಸಣ್ಣ ಹಸುಗಳನ್ನ ಹಿಡ್ಕೊಂಡು ಯಾವ ರೀತಿ ಮೆರವಣಿಗೆ ಮಾಡ್ಕೊ ಹೋಗ್ತಾಯಿದ್ರು. ಈಗ ಅವರು ಅವರ ಭರಾಟೆ ಇವಾಗ ಇದು ಅರ್ಧ ಬೆಂದಾಗಿದೆ ಬೆಂಕಿ, ಇವಾಗೆಲ್ಲ ಬರ್ತಿದ್ದಾರೆ ನೋಡಿ. ಮೊದಲೆಲ್ಲ ಬಸವಗಳು ಹೋದು ಬೆಂಕಿಯಲ್ಲೇ ನುಗ್ಗಿ ಜಂಪ್ ಮಾಡಿ ಹೋದ್ರು ಎಲ್ಲ ಬಸವನ ಹಿಡ್ಕೊಂಡು. ನೋಡಿ ಇವಾಗೆಲ್ಲ ಪುಟ್ಟ ಪುಟ್ಟ ಮಕ್ಕಳುಗಳು ಬರ್ತಾ ಇದ್ದಾರೆ. ಅವ್ರದ್ದೊಂದು ದೊಡ್ಡ ಸಂಭ್ರಮ. ಈಗಿನಿಂದ ಟ್ರೈನಿಂಗ್ ತಗೋತಿದ್ದಾರೆ. ಹಾಂ, ಯಾವ ರೀತಿ ಸಂಭ್ರಮಾಚರಣೆ ನಡೀತಾ ಇದೆ ಮಂಡ್ಯ ನಗರದಲ್ಲಿ, ಗುತ್ತಲ್ ಬಡಾವಣೆ, ಅರ್ಕೇಶ್ವರ ನಗರ, ಜಯಲಕ್ಷ್ಮಿ ಟಾಕೀಸ್ ಸರ್ಕಲ್ ಹತ್ರ. ನೋಡಿ ಎಲ್ಲ ಮುಗ್ದಿದೆ. ನೋಡಿ ಎಲ್ಲ ಜನತೆ ಎಲ್ಲ ವೀಕ್ಷಣೆ ಮಾಡಿ ನಂತರ ಅದು ಕಿಚ್ಚು ಹಾಕಿ ಬೆಂದಿರ್ತದಲ್ಲ, ಅದು ಬಸವಪ್ಪ ಅದನ್ನು ತುಳಿದು ಅದನ್ನು ಹಾದು ಹೋಗಿರೋದು, ಆ ಬೂದಿಯನ್ನು ತಗೊಂಡು ಹಣೆಗೆ ತಿಲಕವಾಗಿ ಇಟ್ಕೊಳ್ತಾರೆ ಜನತೆ. ಅದರಲ್ಲಿ ಏನೋ ಒಂದು ದೈವಶಕ್ತಿ ಇದೆ ಅಂತ ಹೇಳ್ಬಿಟ್ಟು ಅದು ನಮ್ಮ ಸನಾತನ ಧರ್ಮದ ಸಂಪ್ರದಾಯ. ನೋಡಿ ಎಲ್ಲ ಹೋಗ್ತಾ ಇದ್ದಾರೆ ಇವಾಗ ಕಿಚ್ಚಾಯಿಸ್ಕೊಂಡು ಮುಗಿಸ್ಕೊಂಡು.
ಎಲ್ಲ ಸಂಭ್ರಮದಿಂದ ಹೋಗ್ತಾ ಇದ್ದಾರೆ. ಈಗೆಲ್ಲ ಮೆರವಣಿಗೆ ಮಾಡ್ತಾರೆ ಬೀದಿ ಬೀದಿಯಲ್ಲಿ. ವಿಶೇಷ ರೀತಿಯಲ್ಲಿ ಪ್ರಸಾದವನ್ನು ತಿನ್ನಿಸಿ ಬಸಪ್ಪಗಳಿಗೆ, ಹಸುಗಳಿಗೆ, ರಾಸುಗಳಿಗೆ ಪೂಜೆಯನ್ನು ಮಾಡಿ ಎಲ್ಲ ಸಂಭ್ರಮ ಮಾಡ್ತಾರೆ. ನೋಡಿ ಎಷ್ಟು ಜನ ಸೇರಿದೆ. ಜನವೋ ಜನ, ಎಲ್ಲೆಲ್ಲಿ ನೋಡಿದ್ರು ಜನ, ಸಾವಿರಾರು ಜನ. ಆಗಲೇ ಹೇಳ್ದಾಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಸುಮಾರು ಒಂದು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರ್ತದೆ ಅಂತೇಳಿ. ನೋಡಿ ಜನ ಎಷ್ಟು ಜನ ಸೇರಿದೆ ನೋಡಿ. ಜನ ಎಲ್ಲ ಮನೆ ಕಡೆ ಹೊರಟಿದ್ದಾರೆ. ಹಬ್ಬದ ಸಂಭ್ರಮ ಇನ್ನೂ ಮುಂದುವರಿತದೆ. ಏನು ಈಗ ಹೋಗಿ ಎಲ್ಲ ಏನು ಮಾಡಿರ್ತಾರೆ ಊಟಕ್ಕೆ, ಹಬ್ಬದ ಬಗೆ ಬಗೆ ಅಡುಗೆಗಳು, ಭಕ್ಷ್ಯ ಭೋಜನಗಳನ್ನ ಇವಾಗ ಹೋಗಿ ಎಲ್ಲ ಬಸವಪ್ಪಗಳಿಗೆ, ರಾಸುಗಳಿಗೆ ಪೂಜೆ ಮಾಡಿ, ಪೂಜೆ ಸಲ್ಲಿಸಿ ಅವ್ರಿಗೆ ಪ್ರಸಾದ ತಿನ್ನಿಸಿ, ತಾವು ಕೂಡ ಎಲ್ಲ ಕುಟುಂಬ ಸಮೇತ ಸೇರಿ ಭಕ್ಷ್ಯ ಭೋಜಗಳನ್ನು ಸವಿದು ಸಂಭ್ರಮ ಆಚರಣೆ ಮಾಡ್ತಾರೆ. ನೋಡಿ ಈಗಾಗಲೇ ಇಲ್ಲಿ ಬಸಪ್ಪಗಳಿಗೆ ಕಿಚ್ಚಾದ ನಂತರ ಏನು ಸಂಪ್ರದಾಯದ ಪ್ರಕಾರ ಪೂಜೆ ನೆರವೇರಿಸ್ಬೇಕೋ ಆ ಪೂಜೆ ಪ್ರಾರಂಭ ಆಗಿದೆ. ಪೂಜೆ ನಡೀತಾ ಇದೆ ನೋಡಿ. ಏನು ಸಂಪ್ರದಾಯದ ಪ್ರಕಾರ ಒನಕೆನ ಬಸಪ್ಪನಿಂದ ಬಲಗಾಲಲ್ಲಿ ದಾಟಿಸ್ಬೇಕು ಪೂಜೆ ಮಾಡಿ ಅಂತೇಳಿ. ಬಲಗಾಲಲ್ಲಿ ದಾಟಿದ್ರೆ ಜಗತ್ತಿಗೆ ಒಳ್ಳೆಯದಾಗುತ್ತೆ, ರೈತರಿಗೆ ಒಳ್ಳೆಯದಾಗುತ್ತೆ, ಮಳೆ ಬೆಳೆ ಚೆನ್ನಾಗಾಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ, ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇಂದ ಈ ಪೂಜೆಯನ್ನು ನೆರವೇರಿಸ್ತಾರೆ. ಈ ಸಂಪ್ರದಾಯದ ಪ್ರಕಾರ, ಹಿಂದೂ ಧರ್ಮದ ಸಂಪ್ರದಾಯದ ಪ್ರಕಾರ, ಸನಾತನ ಧರ್ಮದ ಸಂಪ್ರದಾಯದ ಪ್ರಕಾರ ಪೂಜೆ ನೆರವೇರಿಸ್ತಿದ್ದಾರೆ. ಏನು ಇಪ್ಪತ್ತೆಂಟು ಇಪ್ಪತ್ತೆಂಟನೇ ವಾರ್ಡ್ನಲ್ಲಿ ಈ ಪೂಜೆ ನೆರವೇರ್ತಾ ಇದೆ. ಮಂಡ್ಯ ನಗರದ ಇಪ್ಪತ್ತೆಂಟನೇ ವಾರ್ಡು ವಾರ್ಡ್ನಲ್ಲಿ ಇದು ಪೂಜೆ ನೆರವೇರ್ತಾ ಇದೆ. ಇಪ್ಪತ್ತೆಂಟನೇ ವಾರ್ಡಿನ ಮುಖಂಡರುಗಳು ನಿಂತು ಪೂಜೆಯನ್ನು ನೆರವೇರಿಸ್ತಿದ್ದಾರೆ. ನೋಡಿ, ಪಾದ ಪೂಜೆ ನಡೀತಾ ಇದೆ. ಮುತ್ತೈದೆಯಿಂದ ಪಾದಪೂಜೆ ನಡೀತಾ ಇದೆ. ದಂಪತಿಗಳ ಸಮೇತ ಬಸಪ್ಪನವರಿಗೆ ಪೂಜೆ ನೆರವೇರಿಸ್ತಿದ್ದಾರೆ. ಮುಖಂಡರು ಕೂಡ ಪೂಜೆ ನೆರವೇರಿಸ್ತಿದ್ದಾರೆ. ಪೂಜೆ ನೆರವೇರಿದ ನಂತರ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಕೂಡ ಮಾಡ್ತಾರೆ ಬಸಪ್ಪಗಳನ್ನ. ಮನೆ ಮನೆಗಳಲ್ಲಿ ಪೂಜೆಗಳನ್ನ ಕೊಟ್ಟು ಬಸಪ್ಪನವರಿಗೆ ಪ್ರಸಾದಗಳನ್ನು ತಿನ್ನಿಸಿ ಸಂಪ್ರದಾಯದ ಪ್ರಕಾರ ಆತ್ಮತೃಪ್ತಿಯನ್ನು ಪಡ್ಕೊಳ್ತಾರೆ ನಮ್ಮ ಹಿಂದೂ ಜನ ಹಿಂದೂ ಜನರು, ಹಿಂದೂ ಧರ್ಮದ ಜನರು, ಸನಾತನ ಧರ್ಮದ ಜನತೆ. ಹಾಗೆ ಮಾಡಿದಾಗ ಈ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಅರ್ಥ ಸಂಪೂರ್ಣ ಆಗುತ್ತೆ ಅಂತ ನಂಬಿಕೆ ನಮ್ಮ ಸನಾತನ ಧರ್ಮದಲ್ಲಿ. ಏನು ಗೋವುಗಳು ಅಂದರೆ ಮುಕ್ಕೋಟಿ ದೇವತೆಗಳನ್ನು ತನ್ನ ಶರೀರದಲ್ಲಿ ಅಡಕವಾಗಿ ಇಟ್ಟುಕೊಂಡಿರುವಂತಹ ಗೋವುಗಳು ಅಂತ ಹೇಳಿ ಅವನ್ನು ಈ ರೀತಿಯಾಗಿ ಭಕ್ತಿಭಾವದಿಂದ ಕಂಡು ಪೂಜೆ ಮಾಡಿ ಸಂಪ್ರದಾಯದಿಂದ ಸಂಭ್ರಮಿಸ್ತಾರೆ. ಮುಕ್ಕೋಟಿ ದೇವತೆಗಳು ಈ ಗೋವುಗಳಲ್ಲಿ ನೆಲೆ ನಿಂತಿದ್ದಾರೆ ಅಂತ ನಮ್ಮ ವೇದ ಪುರಾಣಗಳು ಹೇಳ್ತವೆ. ಅದರಿಂದಾಗಿ ನಮ್ಮ ಸನಾತನ ಧರ್ಮದಲ್ಲಿ ಈ ಗೋವುಗಳಿಗೆ ಇಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಸ್ವತಃ ಶಿವನ ವಾಹನವಾದ ನಂದಿಯೇ ಈ ಧರೆಗೆ ಇಳಿದು ಬಂದು ರೈತನ ಉದ್ಧಾರಕ್ಕಾಗಿ ತಾನು ದುಡಿದು ತನ್ನ ದುಡಿಮೆಯಿಂದ ಬೆಳೆದಂಥ ಬೆಳೆಯಿಂದ ಜನತೆ ಬದುಕಲೆಂದು ಆಶೀರ್ವಾದ ಮಾಡುವಂತಹ ಈ ಬಸವಣ್ಣನವರಿಗೆ ಪೂಜೆ ನೆರವೇರ್ತಾ ಇದೆ. ನೋಡಿ, ಸಂಪ್ರದಾಯ ಪ್ರಕಾರ ಪೂಜೆ ಯಾವ ರೀತಿ ನೆರವೇರ್ತಾ ಇದೆ. ಈ ದೃಶ್ಯ ಅಪರೂಪದಲ್ಲಿ ಅಪರೂಪ. ಸಾಮಾನ್ಯವಾಗಿ ಎಲ್ಲೂ ಈ ರೀತಿಯಾಗಿ ಸಿಗೋದಿಲ್ಲ. ಈ ಮಕರ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಈ ರೀತಿ ಸಂಪ್ರದಾಯದ ಪೂಜೆ ಮಾತ್ರ ಸಿಗುತ್ತೆ ನೋಡೋಕ್ಕೆ. ನೋಡಿ ಆನಂದಿಸಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಫ್ರೀಯಾಗಿರ್ತದೆ. ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಪ್ರೆಸ್ ಮಾಡಿ. ಅದ್ರ ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಪ್ರೆಸ್ ಮಾಡಿ. ನಂತರ ಆಲ್ ಬಟನ್ ಬರುತ್ತೆ, ಆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋ ಈ ರೀತಿ ಪೂರ್ತಿ ನೋಡಿ, ನಮ್ಮ ಸನಾತನ ಧರ್ಮವನ್ನು ಉಳಿಸಿ ಬೆಳೆಸಿ ಆರಾಧಿಸಿ. ನೋಡಿ, ಬಲಗಾಲಿಂದ ದಾಟಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಹಾಂ, ದಾಟ್ತಾ ಇದ್ದಾರೆ. ಹಾಂ, ದಾಟಿದ್ದಾರೆ ಬಲಗಾಲಿಂದ ಬಸಪ್ಪನವರು. ಆ ರೀತಿ ದಾಟಿದ್ರೆ ನಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ. ಈ ಬಸಪ್ಪ ಕೂಡ ಆರಾಮಾಗಿ ದಾಟಿದೆ ಬಲಗಾಲಿಂದ. ಪೂಜೆ ಇಲ್ಲಿಗೆ ಮುಕ್ತಾಯಗೊಂಡಿದೆ. ತಮ್ಮೆಲ್ಲರಿಗೂ ವಂದನೆಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ, ಶುಭ ದಿನ.